ನೀನಲ್ಲ ಕರಿಮಣಿ ಮಾಲೀಕ ಸೀರುಂಡೆ ಅಲ್ಲ. ಸೀರುಂಡೆ ತಿರ್ಗಾ ನೋಡ್ತಾ ಇಲ್ಲ. ಕರಿಮಣಿ ಮಾಲೀಕ ನೋಡಿ ರಾಹುಲ್ಲ ಅಂತವ್ರೆ. ಅಲ್ಲಿ ಬೆಳ್ಳುಳ್ಳಿ ಕಬಾಬ್, ಆಹಾ, ಒನ್ ಮೋರ್ ಒನ್ ಮೋರ್ ಚಟಾಪಟ ಚಟಾಪಟ ರುಬ್ಬಿ ಕೊಡಪ್ಪ ರಾಹುಲ್ಲ. ಈ ಕರಿಮಣಿ ಮಾಲೀಕ ಯಾರು ಹೇಳಮ್ಮ ರಾಹುಲ್ಲ ಅಂದ್ಬಿಟ್ರು ಅಲ್ವಾ? ಈಗ ನಮ್ಗೆ ಯಾರಿಗೂ ಗೊತ್ತಿಲ್ಲ. ರಾಹುಲ್ನ ಒಬ್ಬೊಬ್ಬರನ್ನ ಕೇಳ್ತಾ ಇದ್ದೀನಿ. ನಮ್ಮ HD ಕುಮಾರಣ್ಣವರು, ಸೆಂಟ್ರಲ್ ಮಿನಿಸ್ಟರ್, ಕೇಂದ್ರ ಮಂತ್ರಿಗಳು, ಅಣ್ಣ ಈ ಕರಿಮಣಿ ಮಾಲೀಕ ಯಾರು? ನೋಡಿ ಬ್ರದರ್, ಈ ಕರಿಮಣಿಗಳ ಸವಾಸಕ್ಕೆ ಹೋಗ್ಬಾರ್ದು. ಫಸ್ಟ್ ಆಫ್ ಆಲ್ ಇವತ್ತಿನ ದಿನ ಈ ಕರಿಮಣಿ ಮಾಲೀಕ ಯಾರು ನಮಗೇನು ಗೊತ್ತು? ನಮ್ಮ ಸರ್ಕಾರ ಇಲ್ಲಿಲ್ಲ, ಅದರಿಂದ ಕರಿಮಣಿ ಮಾಲೀಕರು ಯಾರು ಅಂತ ನೀವು ಸಿದ್ದರಾಮಯ್ಯನವ್ರನ್ನೇ ಕೇಳಬೇಕು. ನಮಗೂ ಇದಕ್ಕೂ ಸಂಬಂಧ ಇಲ್ಲ. ಆದ್ರಿಂದ ಏನು ನಮ್ಮ ಮುನಿರತ್ನ ಸಾಹೇಬರು ಬಹಳ ಚೆನ್ನಾಗಿ ಕಾರ್ಯಕ್ರಮ ಮಾಡಿದ್ದಾರೆ. ಇಷ್ಟೊಂದು ಜನ ಸೇರಿದ್ದೀರಿ, ಶಿವನ ಕೃಪೆಗೆ ಪಾತ್ರರಾಗಿ ಅಂತ ಹೇಳ್ತಾ ಈ ಕರಿಮಣಿ ಮಾಲೀಕನ ಹುಡ್ಕಂತ ಕೆಲಸ ಅವರು ಕೊಟ್ಬಿಡಿ. ಬರ್ತೀನಿ, ನಮಸ್ಕಾರಗಳು. ಈಗ ಸಿದ್ದರಾಮಯ್ಯನವ್ರು ಬಂದ್ರು, ಸರ್ ಕರಿಮಣಿ ಮಾಲೀಕ ಯಾರು? ಏಯ್ ಒಡರಿ ಕಪಾಲ್ಕ ಅವನಿಗೆ, ಏಯ್ ಕಳ್ಸಾಚೆಗ ಅವನ್ನ. ಏಯ್ ಯಾವನ ಹೌದಾ ಹುಲಿ ಅನ್ನೋದು? ಯಾರು ಬ್ಲ್ಯಾಕ್ ಟಿ ಶರ್ಟಾ? ಏಯ್ ಕುಡಿದ್ಬಿಟ್ಟು ಬಂದಿದ್ದೇನಪ್ಪ? ಅಲ್ಲ, ಬಹಳ ಜೋಶಾಗಿ ಕಿರಿಸ್ತವ್ರೆ, ಬಹಳ ಸಂತೋಷ. ನೋಡಿ, 20% ಜಾಸ್ತಿ ಮಾಡಿದ್ರು ಕುಡಿತವ್ರಲ್ಲಪ್ಪ. ಅದೇ ಅದನ್ನ ತೆಗೆದು ಹೆಣ್ಮಕ್ಳು ಕೊಡ್ತಾ ಇರೋದು. ನಿಮ್ಮದನ್ನು ನಿಮ್ಗೆ, ಕೆರೆ ನೀರನ್ನ ಕೆರೆಗೆ ಚೆಲ್ಲಿ ಅಷ್ಟೇ. ಏ ನಿಮ್ ಸಮಸ್ಯೆ ಏನಪ್ಪ?
ಧರ್ಮಸ್ಥಳಕ್ಕೆ ಹೋದ ಹೆಂಡತಿ ಬಂದೇ ಇಲ್ಲ. ಎರಡು ಜೊತೆ ಬಟ್ಟೆ ಹಾಕೋ ಹೋದವಳು ಬಂದೇ ಇಲ್ಲ. ನೀವು ಫ್ರೀ ಬಸ್ ಮಾಡಿದ್ರೆ ಒಳ್ಳೆ ಯೋಜನೆ. ಹೆಂಗಸರು ಮನೇಲೇ ಇರ್ತಾ ಇಲ್ಲ. ನಮ್ಗೆ ಅಡುಗೆ ಮಾಡೋಕ್ಕೂ ಯಾರಿಲ್ಲ, ಊಟ ಹೆಂಗ್ ಮಾಡೋದು?
ಏಯ್ ಇಂದಿರಾ ಕ್ಯಾಂಟೀನ್ ಇಲ್ವೇನಯ್ಯ? ಹೋಗ 5 ರೂಪಾಯಿ ಕೊಟ್ಬಿಟ್ಟು ಊಟ ಮಾಡೋದು. ನೋಡಿ, ಹೆಣ್ಮಕ್ಳಿಗೆ ಫ್ರೀ ಬಸ್. ಪಾಪ ಅವರು ದೇವಸ್ಥಾನಕ್ಕೆ ಹೋಯ್ತಾರೆ, ಇಲ್ಲ ತವ್ರ ಮನೆಗೆ ಹೋಯ್ತಾರೆ. ಅದೇ ಗಂಡು ಮಕ್ಕಳು ಮಾಡಿದ್ರೆ ಎಲ್ಲ ಗೋವಾಕ್ ಹೋಗ್ಬಿಡೋರು ಅಲ್ವಾ? ಏಯ್ ನಿನ್ಗೇನ್ ಗೊತ್ತಪ್ಪ ಈಗಂತ ಇದೆಯಾ? ನೋಡಿ, ಚಿಕ್ಕ ಹುಡುಗರಿಗೆ ಗೋವಾ ಅಂದ್ರೆ ಹಿಂಗಂತವ್ರೆ. ನಿನ್ನಂತವನಿಗೆ ಗೋವಾಕ್ ಹೋಗ್ಬೇಕು ಅಂದ್ಮೇಲೆ ಅದಕ್ಕೆ ನಾವು ಕ್ಯಾನ್ಸಲ್ ಮಾಡಿದ್ವಿ. ಆಯ್ತು, ನಿನ್ಗೆ ಶೂ ಭಾಗ್ಯ ಬಂದಿದೀಯಾ? ಶಾಲೆಯಲ್ಲಿ ಶೂ ಕೊಟ್ಟಿದಾರ? ಏ ಆಯ್ತಿರಪ್ಪ, ನೋಡಿ ಇವನು ಯಾವನ. ಆ ಹಲೋ, ಬಹಳ ಸಂತೋಷ. ಅದೇ ಕರಿಮಣಿ ಮಾಲೀಕ ಯಾರನ್ನಾದ್ರೂ ಹುಡ್ಕೊಳ್ರಪ್ಪ ನೀವು, ನಮಗೂ ಅದಕ್ಕೂ ಸಂಬಂಧ ಇಲ್ಲ. ಏ ಮದುವೆ ಆಗಿಲ್ವೇನೆ ನಿಂದು, ನೀನೇ ಕರಿಮಣಿ ಮಾಲೀಕ. ಇವನೇ ಕರಿಮಣಿ ಮಾಲೀಕ ಜಮೀರ್ ಅಹಮದ್ ಖಾನ್ ಹೇಳಿದ್ರು.
ಕಂಜಾಯಿ ಶಬ್ದಾರ್ ಕಂಜಾಯಿ. ಅಬ್ಬಬ್ಬ ಲಾಟ್ರಿ ಏನ್ ಸರ್ ಇದು? ಕಾರ್ಯಕ್ರಮ ಮುನಿರತ್ನವ್ರು ಸಹ ಬಹಳ ಚೆನ್ನಾಗಿ ಮಾಡಿದ್ದಾರೆ. ಚಟಪಟ ಪೆಟ್ ಪೆಟ್ ಚಪ್ಪಾಳೆ ನೀವು ನೋಡಿ. ಸ್ಟೇಲ್ದವ್ರು ಮೊಬೈಲ್ ರೆಕಾರ್ಡ್ ಮಾಡ್ತಾ ಇದ್ದಾರೆ. ಕಂಗ್ರಾಚುಲೇಷನ್.
ಹಾಗೆ ನಮ್ಮ ಹಿರಿಯ ನಟ ದತ್ತಣ್ಣ ಅವರು ಮದುವೆ ಆಗಿಲ್ದೇ ಇರೋ ಗಂಡು ಮಕ್ಕಳಿಗೆ ಒಂದು ಟಿಪ್ಸ್ ಕೊಡ್ತಾ ಇದ್ದಾರೆ.
ಏ ನೋಡ್ರಿ ಅಪ್ಪ, ಮದುವೆ ಮುಂಚೆ ಗಂಡು ಮಕ್ಕಳ ಲೈಫು ಜಾಲಿ ಜಾಲಿ ಫುಲ್ ಜಾಲಿ. ಮದುವೆ ಆಗ ಮಕ್ಕಳಾದ್ಮೇಲೆ ಗಂಡು ಮಕ್ಕಳ ಲೈಫು ಖಾಲಿ ಖಾಲಿ ಫುಲ್ ಖಾಲಿ. ಮದುವೆ ಆಗೋದು ಬಿಡೋದು ನಿಮಗೆ ಬಿಟ್ಟಿದ್ದು. ನಿಮಗೆ ಮದುವೆ ಆಗಿದೆಯಾ? ಮಾತ್ರೆ ತಗೊಳ್ಳಿ, ಒಳ್ಳೇದು.
ಹಾಗೇನೆ ನಮ್ಮ ಮಂಡ್ಯದ ಗಂಡು ರೆಬಲ್ ಸ್ಟಾರ್ ಅಂಬರೀಶ್ ಅವರ ಒಂದು ಧ್ವನಿ.
ಕುತ್ತೆ ಕನ್ವರ್ ನಹಿ ಕನ್ವರ್ ಲಾಲ್ ಬೋಲೋ. ನನ್ನ ಮೇಲೆ ಹಣೆ ಇಟ್ಟೆ, ನನ್ನ ಮೇಲೆ ಹಣೆ ಇಟ್ಟೆ. ಇಲ್ಲ, ಚಾನ್ಸೇ ಇಲ್ಲ. ನಾವೇ ಇವತ್ತು ಎಲ್ಲರೂ ಸಂತೋಷ ಖುಷಿ ಪಡ್ಲಿ ಅಂತಾನೆ ನಮ್ಮ ಮುನಿರತ್ನ ಅವರು ಬಹಳ ಚೆನ್ನಾಗಿ ಮಾಡಿದ್ದಾರೆ. ಹೆಮ್ಮೆ ಶಾಸಕರು ನನಗೆ ಬಹಳ ಆತ್ಮೀಯರು, ನೀವು ಬರ್ಲೇಬೇಕಂತ ಹೇಳಿದ್ರು. ನಮ್ಮಂತ ನಟರ ಹೆಸರು ಹೇಳಿದ್ರೆ ಇಷ್ಟೊಂದು ಚಪ್ಪಾಳೆ ತಟ್ತೀರ. ಯಾಕಂದ್ರೆ ನಮ್ಮ ಕನ್ನಡದ ಅಭಿಮಾನಿಗಳನ್ನ ಹೊರನಟ ಡಾಕ್ಟರ್ ರಾಜ್ಕುಮಾರ್ ಅಭಿಮಾನಿ ದೇವರು ಅಂತ ಕರೆದ್ರು. ಒಬ್ಬ ನಟ ಒಳ್ಳೇದು ಮಾಡ್ಲಿ ಕೆಟ್ಟದ್ದು ಮಾಡ್ಲಿ, ಆ ನಟನ ಬಗ್ಗೆ ಇರೋಂಥ ಅಪಾರ ಅಭಿಮಾನ ನಮ್ಮ ಕನ್ನಡದ ಜನತೆಗೆ ಮಾತ್ರ ಇರೋದು. ಅಂತ ಅಭಿಮಾನಿಗಳಿದ್ರ ಎಲ್ಲರಿಗೂ ನಮಸ್ಕಾರ. ಯಾವಲ್ಲ ಸೈಡಲ್ಲಿ ಮಾತಾಡೋ ಅವನು ಹೇಳ್ತಾವನೆ, ನಮ್ಮ ಕುಚುಕನ್ಗೆ ಕಳೀಬೇಕಂತೆ. ಯಾರು ನಮ್ಮ ಕುಚುಕು? ಲೇ ಮುತ್ತ, ನಮ್ಮ ವಿಷ್ಣುದಾದ ಬರ್ತಾವನೆ, ನೀವೇ ವಿಚಾರಿಸ್ಕೊಳಪ್ಪ. ಎಲ್ಲರಿಗೂ ನಮಸ್ಕಾರ.
ಅಭಿನಯ ಭಾರ್ಗವ ಸಾಹಸ ಸಿಂಹ ಡಾಕ್ಟರ್ ವಿಷ್ಣುವರ್ಧನ್. ಓಯ್, ನೀನು ಮಂತ್ರಿ ಆದ್ರೆ ನಾನು ರಾಜ ರಾಜ. ನಮ್ಮಿಂದ ನೀವು, ನಿಮ್ಮಿಂದ ನಾವಲ್ಲ. ಏಯ್ ಸೊಕ್ಕಿನ ಮಗನೇ, ಎಸಿ ರೂಮಲ್ಲಿ ಕೂತ್ಕೊಂಡು ಬಿಸ್ಲರಿ ಕುಡಿಯುವಂತ ನಿಮ್ಮಂತವ್ರಿಗೆ ಉತ್ತು ಬಿತ್ತು ಅನ್ನ ಕೊಡುವಂತ ರೈತರ ಬೆವರಿನ ಮಹಿಮೆ ನಿಮ್ಗೆ ಹಂಗೆಲ್ಲ ಗೊತ್ತಾಯ್ತದೆ. ಯಾಕಂದ್ರೆ ನಿಜವಾದ ಹೀರೋ ಯಾರು ಅಂತ ನಿಮ್ಗೆ ಗೊತ್ತಿರ್ಬೇಕು. ಈ ದೇಶ ಕಾಯೋ ಯೋಧ ನಿಜವಾದ ಹೀರೋ, ಉತ್ತಿ ಬಿತ್ತಿ ಅನ್ನ ಕೊಡೋ ರೈತ ನಿಜವಾದ ಹೀರೋ. ಅಷ್ಟೇ ಯಾಕೆ, ನಿಮ್ಗೆ ಜನ್ಮ ಕೊಟ್ಟಂತ ತಂದೆ ತಾಯಿಗಳು ನಿಮ್ಮ ನಿಜವಾದ ಹೀರೋ. ಹೀರೋ ಚಪ್ಪಾಳೆ ತಟ್ಟಿದ್ರೆ ಅವ್ರಿಗೆ ಹೌಲ ಹೌಲ. ಈ ಕೈ ಕನ್ನಡಿಗರ ಆಸ್ತಿ, 5 ಬೆರಳಲ್ಲಿರೋದು 5 ಕೋಟಿ ಕನ್ನಡಿಗರ ಶಕ್ತಿ. ಮುಷ್ಟಿ ಮಾಡಿ ಹೊಡೆದ್ರೆ ಎದುರಾಳಿ ಎದ್ದು ಬಂದದ್ದು ಚರಿತ್ರೆನಲ್ಲೇ ಇಲ್ಲ. ಇದು ನಮ್ಮ ಕನ್ನಡಿಗರ ತಾಕತ್ತು. ಯಾಕಂದ್ರೆ ಮೊದಲು ಬಿಟ್ಟು ಆಮೇಲೆ ಹೊಡಿತೀವಿ.
ಹೌದಾ? ಹಾಗೇನೆ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ಕರಾಟೆ ಕಿಂಗ್ ಶಂಕರ್ ನಾಗ್. ಗೀತಾಂಜಲಿ ಆಡುಗೆನ್ನೆಗೆ ಬಾರೆ ಕನ್ನಿಕೆ ಸಂತೋಷಕ್ಕೆ ಆಡು ಸಂತೋಷಕ್ಕೆ ಎಲ್ಲ ನೀವು ಕೊಟ್ಟಂತದ್ದು, ನೀವು ಕೊಟ್ಟಂತ ಚಪ್ಪಾಳೆಯಿಂದ ಒಬ್ಬ ಶಂಕರಣ್ಣ. ಶಂಕರಣ್ಣ, ನೀವು 36 ವರ್ಷಕ್ಕೆ ನಮ್ಮನ್ನು ಬಿಟ್ಟು ಹೋದ್ರು. ಕನ್ನಡ ಚಿತ್ರರಂಗಕ್ಕೆ ತುಂಬಲಾರದ ನಷ್ಟ ಅಂತ ಹೇಳಿದ್ರು. ನಾನು ಹೇಳೋದಿಷ್ಟೇ, ನಮ್ಮ ಕನ್ನಡ ಚಿತ್ರರಂಗ ಯಾವತ್ತೂ ಬಡವಾಗಿಲ್ಲ. ಇವತ್ತು ಕೂಡ ಪ್ರಪಂಚದ ಎಲ್ಲ ಸಿನಿಮಾ ನೋಡುವಂತವ್ರು ಕನ್ನಡ ಚಿತ್ರ ಒಳ್ಳೊಳ್ಳೆ ಚಿತ್ರ ಬರ್ತಾ ಇದೆ. ಕಾಂತಾರ ಅಂತ ಸಿನಿಮಾ ಬಂದಿಲ್ವಾ? ಕಾಟೇರ ಅಂತ ಸಿನಿಮಾ ಬಂದಿಲ್ವಾ? ಅಷ್ಟೇ ಯಾಕೆ KGF ಅಂತ ಸಿನಿಮಾ ಬಂದಿಲ್ವಾ? ಅದಕ್ಕೋಸ್ಕರ ನಮ್ಮ ಕನ್ನಡ ಚಿತ್ರರಂಗ ಯಾವುದಕ್ಕೂ ಬಡವಾಗಿಲ್ಲ. ನಟ, ನಿರ್ದೇಶಕ, ನಿರ್ಮಾಪಕ ಎಲ್ಲರೂ ಕೂಡ ತುಂಬಾ ರಿಚ್ ಆಗಿದೆ. ಒಂದಂತೂ ನಿಜ, ಶಂಕರಣ್ಣ ಬೆಂಗಳೂರಿನಲ್ಲಿ ನಿಮ್ಮ ಸ್ಮಾರಕ ಎಲ್ಲಿ ಅಂತ ಕೇಳಿದ್ರೆ ನಾನು ಹೇಳೋದಿಷ್ಟೇ, ನೀವು ಆಟೋ ಹತ್ಬೇಕಾದ್ರೆ ಹಿಂದಿನ ಮುಂದಿನ ನನಗೋಸ್ಕರ ಎಷ್ಟು ಜಾಗ ಕೊಟ್ಟು ಒಂದು ಫೋಟೋ ಹಾಕಿರ್ತಾರಲ್ಲ ನಮ್ಮ ಆಟೋ ಚಾಲಕರು, ಅದಕ್ಕಿಂತ ದೊಡ್ಡ ಸ್ಮಾರಕ ಈ ಶಂಕರನಾಗ ಬೇಡ ಅಂತ ಹೇಳ್ತಾ ನಾನು ಮಾತ್ರ ಮುಕ್ತಾಯ ಮಾಡ್ತಾ ಇದ್ದೀನಿ. ಎಲ್ಲ ಕನ್ನಡ ಜನತೆಗೆ ಈ ನಿಮ್ಮ ಶಂಕರಣ್ಣ ಮಾಡುವಂತ ನಮಸ್ಕಾರಗಳು. ಎಲ್ಲ ನಮಸ್ಕಾರ, thank you ಬರಲ್ಲ. ಹಾಗೇನೆ ಹೊರನಟ ಡಾಕ್ಟರ್ ರಾಜ್ಕುಮಾರ್, ಹುಟ್ಟಿದರೆ ಕನ್ನಡ ನಾಡಲ್ಲಿ ಹುಟ್ಟಬೇಕು, ಮೆಟ್ಟಿದರೆ ಕನ್ನಡ ಮಣ್ಣ ಮೆಟ್ಟಬೇಕು. ಆಹಾ, ಈ ಕನ್ನಡದ ಕರತಾಡನ ಇದೆಯಲ್ಲ, ಯಾಕಂದ್ರೆ 3ನೇ ಕ್ಲಾಸ್ ಓದಿ MA ಮೇಯಿಸ್ತಾ ಇದ್ದಂತ ಈ ರಾಜ್ಕುಮಾರ್ಗೆ ಡಾಕ್ಟರೇಟ್ ಕೊಟ್ಟಿದ್ದೀರಿ, ದಾದಾ ಸಾಹೇಬ್. ಇದೆಲ್ಲವೂ ಕೂಡ ಈ ನನ್ನ ಅಭಿಮಾನಿ ದೇವರುಗಳ ಭಿಕ್ಷೆ. ಅಭಿಮಾನಿ ದೇವರುಗಳೇ, ನಿಮ್ಮನ್ನ ದೇವರು ಅಂತ ಕರೆದೆ ಪುನೀತ್ ರಾಜ್ಕುಮಾರ್ ಅಪ್ಪುನ ನೀವುಗಳು ದೇವರು ಅಂತ ಇದ್ದೀರಿ. ನಾವು ದೇವರಲ್ಲ, ದೇವ್ರ ಕೆಲಸ ಅಲ್ಲ, ನಟನೆ ಮಾಡಿದೀವಿ ಅಷ್ಟೇ. ಆದ್ರೆ ಸಹಾಯ ಮಾಡೋ ಮನೋಧರ್ಮ ಎಲ್ಲರಿಗೂ ಇರಲಿ ಅಂತ ಹೇಳ್ತಾ ನನ್ನ ಮಾತನ್ನ ಮುಕ್ತಾಯ ಮಾಡ್ತಾ ಇದ್ದೀನಿ. ಅಭಿಮಾನಿ ದೇವರುಗಳೇ, ಶರಣ ಶರಣಾರ್ಥಿ. ಹಾಗೇನೆ ನಮ್ಮ ಹ್ಯಾಟ್ರಿಕ್ ಹೀರೋ ಶಿವರಾಜ್ ಕುಮಾರ್ ಅವರ ಒಂದು ಧ್ವನಿ, ನಮ್ಮ ಶಿವಣ್ಣ.
ಬಂದ್ರಪ್ಪ ಅಂದ್ರೆ ಅಪ್ಪಾಜಿ ಯಾವಲ್ಲ ಹೇಳೋರು ಅಭಿಮಾನಿ ದೇವರು ಅಂತ 100%. ಯಾಕಂದ್ರೆ ಇಷ್ಟು ಚೆನ್ನಾಗಿ ಕಾರ್ಯಕ್ರಮ ಆಗ್ತಾ ಇದೆ ಅಂದ್ರೆ ನಂಗೆ ತುಂಬಾ ಸಂತೋಷ ಆಗ್ತಾ ಇದೆ. ನನಗೂ ಕೂಡ ಅಪ್ಪು ನೆನ್ಸ್ಕೊಂಡಾಗ ಒಂದು ಹಾಡು ಜ್ಞಾಪಕ ಬರುತ್ತೆ. ಬೊಂಬೆ ಹೇಳ್ತೈತೆ ಮತ್ತೆ ಹೇಳ್ತೈತೆ ಅಪ್ಪು ರಾಜಕುಮಾರ. ವಂಡರ್ಫುಲ್ ಮೂಮೆಂಟ್ಸ್. ಎಲ್ಲರಿಗೂ ನಮಸ್ಕಾರ, thank you, happy Mahashivratri.
ಹಾಗೆ ನಮ್ಮ ಮತ್ತೊಬ್ಬ ನಟ real star super star Upendra ಅವರ ಒಂದು ಧ್ವನಿ, ರಿಯಲ್ ಸ್ಟಾರ್ ಉಪೇಂದ್ರ. ಚಾಂದಿನಿ ಚಾಂದಿನಿ, ಈ ಪ್ರೀತಿ ಪ್ರೇಮ ಇಲ್ಲ ಪುಸ್ತಕದ ಬದ್ದೇ ಹೇಳ್ತಾ ಪ್ರೂವ್ ಆಗೋಯ್ತು. ಏನ್ ನೋಡ್ತಂತೀನ, ಇಷ್ಟೇ ಪ್ರೀತಿ ಮಾಡ್ತೀನಿ ನನ್ನ? ಹಾ, ಇದೆಲ್ಲ ಸಿನಿಮಾ ಡೈಲಾಗ್ ಇರ್ಬೋದು. ರಕ್ತ ಕಣ್ಣೀರು ಶೈಲಿ ಈಗ ತಾನೇ ಮಾಡಿದ್ರು.
I like it Kantha, like it. ಸಿಕ್ಕಾಪಟ್ಟೆ ಇಷ್ಟಪಟ್ಟೆ ಇಷ್ಟಪಟ್ಟೆ ಸಿಕ್ಕಾಪಟ್ಟೆ ಎಲ್ಲ ಜನತೆನ ಕಾಂತ. ಅದಕ್ಕೆ ಹೇಳೋದು ಮ್ಯಾನ್ ಕಟ್ಕೊಳ್ಳೋ ಕಡೆವರೆಗೆ ಇಟ್ಕೊಂಡಳಿರೋವರೆಗೆ ಅಂತ. ಮ್ಯಾನ್ ದುಡ್ಡಿರ್ಬೇಕಾದ್ರೆ ದೊರೆ ದೊರೆ ಅಂತಾರೆ, ಬಾಯಲ್ಲಿ ನೊರೆ ಬರ್ಬೇಕಾದ್ರೆ ಯಾರು ಹತ್ರ ಬರಲ್ಲ Kantha. Kantha, I like it, I like it. ಯಾರು ಮ್ಯಾನ್ ಇಷ್ಟೇ ಆಫ್ ಮಾಡಿದ್ದು? ಇನ್ನೊಂಚೂರು ಜೋರಾಗಿ ಹಾಕಿದ್ರೆ ಮಪ್ಪನ ಮನೆ ಗಂಟು ಹೋಗ್ತಾ ಇದ್ದ ಮ್ಯಾನ್.
ಹಾಗೇನೆ ನಮ್ಮ ಚಾಲೆಂಜಿಂಗ್ ಸ್ಟಾರ್ ಡಿ ಬಾಸ್ ದರ್ಶನ್ ಅವರ ಒಂದು ಧ್ವನಿ. ಮಾನಿಟರ್ ಸ್ವಲ್ಪ ಜಾಸ್ತಿ, ಸೌಂಡ್ ಇಂಜಿನಿಯರ್ ಹಲೋ.
ಆಕ್ಚುಲಿ ಒಂದೊಂದು ಮಾತು ಹೇಳ್ತಾ ಇದ್ದೀನ, ಒಂದೇ ನಿಮಿಷ ಅಚ್ಚಿನ, ಒಂದೇ ನಿಮಿಷ ಒಂದೇನ್ ಮಾತಾಡ್ಬೇಕು ಎಲ್ಲ ನೀವೇ ಮಾತಾಡ್ತೀರಮ್ಮ. ಯಾಕಂದ್ರೆ ಯಾವುದೇ ಕ್ಯಾಮ್ರಾ ಮುಂದೆ ಹೋಗಂಗಿಲ್ಲ, ಯಾವುದೇ ಮೀಡಿಯಾ ಮುಂದೆ ಹೋಗಂಗಿಲ್ಲ, ನೀವೇ ಎಲ್ಲ ಹೇಳ್ಬಿಡ್ತೀರಮ್ಮ. ಒಂದಂತೂ ನಿಜ, ಯಾವತ್ತು ತಿಳ್ಕೊಳ್ರಿ, ನನ್ನ ಸಿನಿಮಾದಲ್ಲಿರೋಂಥ ಡೈಲಾಗ್ ಗಮನ ಇಟ್ಟು ಕೇಳ್ಕೊಳ್ರಿ. ನನ್ನ ಸಿನಿಮಾದಲ್ಲಿರೋಂಥ ಡೈಲಾಗು, ಆಕಾಶದಲ್ಲಿರೋ ನಕ್ಷತ್ರ, ನೀರಲ್ಲಿರೋ ಮೀನು, ನನ್ ಜೊತೆ ಇರೋ ನನ್ನ ಸೆಲೆಬ್ರಿಟಿಗಳು ಯಾವತ್ತೂ ಬದಲಾಗಲ್ಲ. ಒಂದಂತ ನಿಜ ಅಮ್ಮ, ನನ್ನ ಸಿನಿಮಾದಲ್ಲೇ ಡೈಲಾಗ್ ಬರ್ಸ್ಕೊಂಡಿದ್ದೆ. ಅದ್ ಯಾವ್ದಪ್ಪ ಅಂದ್ರೆ ಎಲ್ರು ಹೇಳ್ತಾ ಇದ್ರು ಹೆಣ್ಮಕ್ಳು ಹಾಕೊಳ್ಳೋಂತ ಅರ್ಶಿನ ಕುಂಕುಮನ ಬಾಟ ಮಾಡ್ಕೊಂಡಿದೀವಿ, ಅಂತದ್ರಲ್ಲಿ ಬಾಟ ಮುಟ್ತಾರೆ ಬಿಡಲ್ಲ. ಹೆಣ್ಮಕ್ಳು ತಂಟೆಗೆ ಬಂದ್ರೆ ಮುಲ್ಲಾಜಿಂದನ್ನು ಕುಣಿತೀವಿ. ಎಲ್ಲ ನಮಸ್ಕಾರ, thank you ಚಿನ್ನ. ಈ ದಾಸ ಯಾವತ್ತಿದ್ರು ನಿಮ್ಗೆ ಕಾಸಣ. Thank you.
ಹಾಗೇನೆ ನಮ್ಮ ಕಿಚ್ಚ ಸುದೀಪ್ ಅವರ ಒಂದು ಧ್ವನಿ. ಬಿಗ್ ಬಾಸ್ ಸೀಸನ್ 11 ನಮ್ಮ ಒಂದು ವರ್ತೂರ್ ಸಂತೋಷ್ ಅವರೇ, ವರ್ತೂರ್ ಸಂತೋಷ್ ಅವರೇ, ನೀವು ನಿಮ್ಮ ಅಪ್ಪನ ಬಗ್ಗೆ ಏನ್ ಹೇಳ್ತೀರಾ?
ಅಣ್ಣ, ನಾನು ನಮ್ಮ ಅಪ್ಪನ್ಕೆ ಹುಟ್ಟಿರೋದಣ್ಣ, ಅದಕ್ಕೆ ನಮ್ಮ ಅಪ್ಪನ ದುಡ್ಡಲ್ಲಿ ನಾನು ಶೋಕಿ ಮಾಡ್ತೀನಿ ಅಣ್ಣ. ನಮ್ಮ ಅಪ್ಪನಿಗೆ ಬೇರೆ ಯಾರಾದ್ರೂ ಹುಟ್ಟಿದ್ರೆ ಬಂದು ಶೋಕಿ ಮಾಡ್ರಿ. ಮೊದಲು ಏನಾದ್ರು ಅಣ್ಣ ಸರಿಯಾಗಿ ಒಂದು ಅರ್ಥ ಮಾಡಿದ್ರಿ ಎಲ್ರು. ಹಳ್ಳಿ ಮಕ್ಕಳು ರೈತರ ಮಕ್ಕಳಿಗೆ ಹೆಣ್ಣು ಕೊಡ್ರಕ್ಕ, ಒಂದು ವರ್ಷದೊಳಗೆ ಒಂದು ಮಗು ಕೊಡ್ತಾರೆ. ಬರೀ ಸಾಫ್ಟ್ವೇರ್ ಅಂತ ಹೋಗಿ ಏನ್ರಣ್ಣ, ಬರೀ ಎಲ್ಲ ಬರೀ ಡೈವರ್ಸ್ ಕೊಡ್ತಾರೆ. ಅದಕ್ಕೆ ಸ್ವಲ್ಪ ನೋಡ್ರಣ್ಣ, ನಮ್ಮ ಹಳ್ಳಿ ಮಕ್ಳಿಗೆ ಹೆಣ್ಣು ಕೊಡ್ರಿ. ಏನ್ ಹೇಳ್ತೀರಣ್ಣ?
ಹಳ್ಳಿ ಮಕ್ಕಳು ರೈತರ ಮಕ್ಕಳಿಗೆ ಹೆಣ್ಣು ಕೊಡಿ ಅನ್ನಂತ ವರ್ತೂರ್ ಸಂತೋಷ್ ಅವ್ರಿಗೆ ಎಷ್ಟು ಚಪ್ಪಾಳೆ ಕೊಡ್ತೀರಾ? Thank you, thank you very much. ಹಾಗೆ ನಮ್ಮ ಸಿನಿಮಾ ಡೈಲಾಗ್, ಸಿಂಹನ ಫೋಟೋದಲ್ಲಿ ನೋಡಿದ್ಯಾ, ಟಿವಿಯಲ್ಲಿ ನೋಡಿದ್ಯಾ, ಸಿನಿಮಾದಲ್ಲಿ ನೋಡಿದ್ಯಾ, ಅಷ್ಟೇ ಯಾಕೆ ಕಾಡಲ್ಲಿ ನೋಡಿದ್ಯಾ, ಒಂಟಿಯಾಗಿ ಸ್ಟೇಜ್ ಮೇಲೆ ನಿಂತ್ಕೊಂಡು ಮಾತಾಡೋದು ನೋಡಿದ್ಯಾ ನೀನು? ತೆಗೆದೊಂದು ಬಿಟ್ಟ ಅಂದ್ರೆ 1.5 ಟನ್ ಪಂಚ ಕಣಲೇ. ಅದಕ್ಕೆ ನಮ್ಮ ಆರ್ಮುಗ ರವಿಶಂಕರ್ ಅವ್ರು ಕೊಟ್ರು.
ಏನ್ ಹಾಗೆ ನೋಡ್ತಾ ಇದೀಯಾ? ಶಾಖ ಆಯ್ತಾ? ಆಗಿರ್ಲೇಬೇಕು, ಆಗ್ಲೇಬೇಕು ಅಂತ ತಾನೇ ನಿನ್ನ ಇಲ್ಲಿಗೆ ಕರೆಸ್ತಾ. ನಿನಗೆ ಪ್ರಮೋಷನ್ ಕೊಟ್ಟಿದ್ದು ನಿನ್ನ ಡಿಪಾರ್ಟ್ಮೆಂಟ್, ಆದ್ರೆ ಮಾರ್ಕೆಟ್ಗೆ ಪೋಸ್ಟಿಂಗ್ ಹಾಕ್ಸಿದ್ದು ನಾನು. ಇಂಡಿಯಾ ಮ್ಯಾಪ್ ನಲ್ಲಿ ಡಿಸ್ಟಿಕ್ಗೆ, ಕರ್ನಾಟಕ ಮ್ಯಾಪ್ ನಲ್ಲಿ ಊರಿಗೆ ಕರೆಸಿ ನನಗೆ ಆಗ್ಬಿಟ್ಟಿಯಲ್ಲ. ಈಗೇನ್ ಮಾಡ್ತೀಯಾ? ಇದು ನನ್ನೂರು, ನನ್ನ ಏರಿಯಾ. JP park ಅಲ್ಲಿ ಕುಡ್ಕಿದ್ರೆ ಉಡುಪಿ ಮಂಗಳೂರು ಹಾರ್ಬರ್ ನಡ್ಗೋಗುತ್ತೆ. ಕೈ ಎತ್ತಿ ತಾಕ್ತೆ ಅಂದ್ರೆ ರಿಯಲ್ ಎಸ್ಟೇಟ್ ಎಗರೋಗುತ್ತೆ. ಇದು JP park ಕೋಟೆ ಕಣ.
Thank you, thank you very much. ಇನ್ನು ನಿಮ್ಗೆ ಸಾಕಷ್ಟು ರಂಜನೆ ಇದೆ, ಯಾಕಂದ್ರೆ ಟೈಮೇ ಸಾಕಾಗ್ತಾ ಇಲ್ಲ ಬೆಳಿಗ್ಗೆ ತನಕ. ಅಷ್ಟೊಂದು ಕಾರ್ಯಕ್ರಮಗಳನ್ನ ಮಾಡಿದ್ರು ನಮ್ಮ ಸ್ನೇಹಾಂಜಲಿ ಇವೆಂಟ್ಸ್ ಅವರು. ಒಂದು ಜೋರು ಚಪ್ಪಾಳೆ ಈ ಒಂದು ಕಾರ್ಯಕ್ರಮಕ್ಕೆ.